ದೇವ. ಹೆಂಡಿರು ಮಕ್ಕಳು ಸಗ, ಹೆಂಡಿರು ಮಕ್ಕಳು ಸಗ ಭೂಮಿ ದೇವ, ಕೂಡಿಕೊಂಡು ಪೋಪ ಕಾರ್ಯವೇನು ಭೂಮಿ ದೇವ, ಕೂಡಿಕೊಂಡು ಪೋಪ ಕಾರ್ಯವೇನು ಕಾರ್ಯವೇನು ಭೂಮಿ ದೇವ. ಕಂಡರೆ ಕೌತುಕ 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 ಕೌತುಕ, ಕಂಡರೆ ಕೌತುಕ ಬಿಂದು ಭೂಮಿ ದೇವ, ಬೆಸಗೊಂಡರೆ ಪೇಳಿದ ಅಂದು ಭೂಮಿ ದೇವ. ಆವಲ್ಲಿಂದ ಬಂದಿರಯ್ಯ, ಆವಲ್ಲಿಂದ ಬಂದಿರಯ್ಯ ಭೂಮಿ ದೇವ, ಭೂಮಿ ದೇವ.
ನಾವು ಶುಭ ಕಾರ್ಯಕ್ಕೆ ಹೊರಟದ್ದು ಅಂತ ಹೇಗೆ ಹೇಳ್ತೆ?
ಕಾರಣ ಉಂಟು.
ಏನು?
ಬ್ರಾಹ್ಮಣರು ಹೊರಟಾಗಲೇ ಹೆಚ್ಚಿನ ದಿವಸ ಅದು ಶುಭ ಕಾರ್ಯವೂ ಆಗುವ ಅಪರಕ್ರಿಯೆ ಎನ್ನುವ ಹಾಗೆ ಗುರುತಿಸಬಹುದಾಗಿದೆ.
ಆ ಆ ಆ ಸುಮ್ಮನಿರೆ.
ಆ
ಕೆಲವೊಮ್ಮೊಮ್ಮೆ ಬ್ರಾಹ್ಮಣರು ಹೊರಟ್ರೆ ಕಾರ್ಯಕ್ರಮಕ್ಕೆ ಹೊರಟಿದ್ದಾರೋ ಕಾರ್ಯಕ್ರಮ ಮುಗಿಸ್ಕೊಂಡು ಬಂದಿದ್ದಾರೋ ಅಂತಲೇ ಗೊತ್ತಾಗುವುದಿಲ್ಲ.
ಆ ಅದ್ಯಾಕೆ ಅದು?
ಯಾಕೆಂದ್ರೆ ಬ್ರಾಹ್ಮಣರು ಕಾರ್ಯಕ್ರಮಕ್ಕೆ ಹೋಗುವಾಗಲೂ ಬಗಲಲ್ಲಿ ಚೀಲವೇ ಇರ್ತದೆ, ಆ ಚೀಲ ತುಂಬಿಕೊಂಡೇ ಇರ್ತದೆ.
ಹಾ ಹಾ
ತಿರುಗಿ ಬರುವಾಗಲೂ ಚೀಲ ತುಂಬಿಕೊಂಡೇ ಇರ್ತದೆ.
ಹಾ ಹಾ ಹಾ
ಹಾಗಿದ್ರೆ ಹೋಗುವಾಗ ಏನಿರ್ತದೆ, ತಿರುಗಿ ಬರುವಾಗ ಏನಿರ್ತದೆ?
ಏನೇನು?
ಹೋಗುವಾಗ ಈ ಚೀಲದೊಳಗೆ ಇಪ್ಪತ್ತೈದು ಚೀಲವೇ ಇರ್ತದೆ.
ಆ ಯಾಕಾಗಿ?
ಯಾಕೆ? ಅಲ್ಲವರು ಕೊಟ್ಟಾಗ ಅಲ್ಲವ್ರು ಏನಾದ್ರು ಕೊಟ್ರೆ ಮತ್ತೆ ಅದು ತರ್ಲಿಕ್ಕೆ ಅಲ್ಲಿ ಚೀಲ ಇಲ್ಲ ಅಂತ ಹಾಗೆ ಬಿಟ್ಟು ಬರುದು ಬೇಡಲ್ಲ.
ಹಾ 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 ಹಾಗಾಗಿ
ಹಾಗಾಗಿ ಚೀಲದೊಳಗೆ ಚೀಲವೇ ಇರ್ತದೆ.
ಹಾ
ಅವ್ರೇನಾದ್ರು ಕೊಟ್ರೆ ನಾಲ್ಕೈದು ಚೀಲ ಹೆಚ್ಚಾಗ್ತದೆ, ಇಲ್ಲ ತುಂಬಿದ ನಮ್ಮ ಚೀಲವೇ ತಂದ್ರಾಯ್ತು.
ಆ ಹಾ ಹಾ ಏನು
ಅದರಿಂದ ಪ್ರಯೋಜನ ಏನು? ಪಕ್ಕದ ಮನೆ ಭಟ್ರು ಬೇರೆ ತಿಳ್ಕೊಳ್ಳೋದಿಲ್ಲಲ್ಲ.
ಹಾಗೆ ಬಂದ್ರು ಅಂತಿಲ್ಲ.
ಇವತ್ತು ಇವು ಇವತ್ತು ಇವನಿಗೇನೋ ಬಹಳ ಸಿಕ್ತಲ್ಲ ಅಂತ ತಿಳ್ಕೊಳ್ಳಿ ಅಂತಲೇ ಹೋಗುವಾಗಲೇ ಚೀಲ ತುಂಬಿಸ್ಕೊಂಡೇ ಹೋಗುದು.
ಆ ಎಂತ ತಲೆ ಭಟ್ರೆ,
ಮತ್ತೆ ಅದಕ್ಕೆ ಭಟ್ರ ತಲೆ ಹೇಳುವುದೇ.
ಹೌದಲ್ಲ ಬ್ರಾಹ್ಮಣ.
ಆದ್ರೆ ನೀ ಹಾಗಲ್ಲ, ಶುಭ ಕಾರ್ಯವೇ ಹೇಳ್ತಾ ಇದ್ದೆ.
ಆಹಾ ಹಾ, ನಾನು ಗುರುತಿಸಿದೆ.
ಹ
ಯಾವತ್ತೇ ಆಗಲಿ ಶುಭ ಕಾರ್ಯಕ್ಕೆ ಮಾತ್ರ ಅಲ್ಲವೇ ಬ್ರಾಹ್ಮಣ ಸ್ತ್ರೀಯರನ್ನು ಅಥವಾ ಸಣ್ಣ ಮಕ್ಕಳನ್ನು ಕರೆದುಕೊಂಡು ಹೋಗುವ ಕ್ರಮ.
ಹ ಹ ಹ ಸೀಮಂತಿನಿಯರನ್ನು.
ಆ ಅಪರ ಕ್ರಿಯೆ ಹೌದು ಅಂತ ಆದ್ರೆ ಅಲ್ಲಿಗೆ ಮಕ್ಕಳನ್ನು ಅಥವಾ ಬ್ರಾಹ್ಮಣ ಮುತ್ತೈದರನ್ನು ಕರೆದುಕೊಂಡು ಹೋಗುವ ಕ್ರಮಗಳಿಲ್ಲ.
ಹೌದೌದು. ಹ ಇಲ್ಲ ಇಲ್ಲ.
ಈ ಹೊತ್ತಿಗೆ ನಿಮ್ಮ ಹಿಂದೆ ಕಾಣುತ್ತಿದ್ದಾರಲ್ಲ ಸುಮಂಗಲೆಯರು ಹಾಗೂ ಮಕ್ಕಳು ನಿಮ್ಮ ಜೊತೆಯಲ್ಲೂ ಒಬ್ಬರಿದ್ದಾರಲ್ಲ, ಯಾರು ಸ್ವಾಮಿ?
ಹ ಹ ಹೌದು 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 ಹ ಹೌದೌದು.
ನಿಮ್ಮ ಮಗಳೇ.
ಯಾರು ಇವಳು?
ಅವರು ಆ
ಮಗಳು. ಎಷ್ಟು ದಿನ ಹೇಳಿಲ್ಲ ನಿನಗೆ, ಮನೆಯಿಂದ ಹೊರಗೆ ಬರುವಾಗ ಆ ನಿನ್ನ ತಲೆ ತೆಗೆದು ಒಲೆ ಒಳಗೆ ಹಾಕು, ಆ ಒಲೆಯಲ್ಲಿರುವ ಬೂದಿ ಯಾರು ನಿನ್ನ ತಲೆಗೆ ತಾಗಿ ನಾಲ್ಕು ಜನ ವಯಸ್ಸಾಯ್ತು ಅಂತ ತಿಳ್ಕೊಳ್ಳಿ ಹೇಳಿಲ್ವ ನಿನಗೆ ನಾನು?
ನಾನು ನಿಮ್ಗೆ ಹೇಳಿಲ್ವಾ, ಎಲ್ಲಾದ್ರೂ ನನ್ನೊಟ್ಟಿಗೆ ಬರುವಾಗ ನಿಮ್ಮ ತಲೆ ತಕೊಂಡು ಹೋಗಿ ಆ ಬೆಂದ್ರದ ಹಂಡೆಗೆ ಹಾಕೊಂಡು ತಿಕ್ಕಿ ಅದರಲ್ಲಿರುವ ಮಜಿ ಆದ್ರೂ ನಿಮ್ಮ ತಲೆಗೆ ತಾಕಿ ಕಪ್ಪಾಗ್ತದಂತ.
ಈ ಕಡೆದೇ ಮದುವೆ ಆದಕ್ಕೆ ಒಳ್ಳೇದಾಯ್ತು ನಂಗೆ. ಅಪರೂಪಕ್ಕೆ ಆ ಶಬ್ದ ಬರ್ತದೆ. ನಂಗೆ ಹೇಳ್ತೇನೆ ನೀನು ಮನೇಲೂ ಜೋರು ಮಾಡ್ತೇವೆ, ಹೊರಗಡೆ ಬಂದಾಗಲೂ ಜೋರು ಮಾಡೋದಾ?
ಬ್ರಾಹ್ಮಣರು, ದಯವಿಟ್ಟು ಕ್ಷಮಿಸಿ, ನಿಮ್ಮ ಮಗಳಲ್ಲ ನಿಮ್ಮ ಮೊಮ್ಮಗಳು ಅಂತ ನನಗೆ ತಿಳಿಯದೆ ಹೋಯಿತು.
ಅಯ್ಯೋ ಅಮ್ಮ. ಹಾಂ ಹಾಂ ಈಗ ಒಲೆ ಅಂಡೆ ತಿಕ್ಕುದಲ್ಲ, ಈಗ ಬಾವಿ ಹಾರುವುದೇ ಈಗ. ಹೌದಲ್ಲ? ಯಾರು ಮೊಮ್ಮಗಳು?
ಅವರು
ಮಗಳು ಮಗಳೇ ಮಗಳೇ ನಂಗಲ್ಲ, ನನ್ನ ಮಾವನಿಗೆ ಮಗಳು ಅವಳು.
ಮಗಳೇ ಮಗಳೆಯ ಆ
ನಾನಿವರ ಧರ್ಮಕ್ಕೆ ಪತ್ನಿ.
ಆ ಧರ್ಮಕ್ಕೆ ಹೌದಾ?
ಧರ್ಮಕ್ಕೆ ಹೌದೌದು. ಅಲ್ಲ ಧರ್ಮಕ್ಕಲ್ಲ, ನನ್ನ ಕರ್ಮಕ್ಕೆ.
ಆ
ಈಗ ಅದು ಧರ್ಮಕ್ಕಂತೆ.
ಧರ್ಮ ಪತ್ನಿ.
ವಿಷಯ ಇವಳು ಬೇರೆ ಆಗುವಲ್ವೇ?
ಮತ್ತೆ
ಇವಳು ನನ್ನ ಕಿರಿಯ ಹೆಂಡತಿ.
ಬ್ರಾಹ್ಮಣರೇ, ಕಿರಿಯ ಹೆಂಡತಿ ಅಂದ್ರೆ ಹಿರಿಯವರು ಇದ್ದಾರೆ ಅಂತ ಆಯ್ತಲ್ಲ.
ಆ ಆ ಖಂಡಿತ ಹೌದು.
ಆ ಎಲ್ಲಿದ್ದಾರೆ?
ಲೆಕ್ಕ ಅವರೆಲ್ಲ ಮುಂದೆ ಹೋಗಾಯ್ತು,
ಮುಂದೋದ್ರ ನೀವು ಹಿಂದುಳಿದ್ರಿ.
ನಾವು ಹಿಂದುಳಿದು.
ಆ ಆ
ಹೌದೌದು, ಬಾಬಾ ಹೇಳ್ತಾ ಇದ್ದಾರೆ, ನಾ ಇವಳಿದ್ದಾಳಲ್ಲ ಬಿಟ್ಟು ಬರು ಮಾಂಗಲ್ಯ ಕಟ್ತಿ ಅಂತದೆ. ಮಾಂಗಲ್ಯ ಅಂತ ಎಂತ ಮಾಡ್ತಾ ಇದ್ದೀ? ಹೌದೌದು, ಅಲ್ಲಿ ಮನೇಲಂತೂ ಆ ಕೆಲಸ ಮಾಡೋದಿಲ್ಲ, ಹೋದೆಲ್ಲರೂ ಆ ಕೆಲಸ ಮಾಡ್ತೀಯಲ್ಲ.
ಮುಂದೆ ಅಂತ ಹೇಳಿದ್ರೆ
ಆ ಅಯ್ಯೋ ಮುಂದೆ ಅಂದ್ರೆ ಎಂತ ಹೇಳಿದ್, ಇಲ್ಲಿ ಮುಂದೆ ಹೋದ್ದಲ್ಲ ಅವರು, ಮ್ಯಾಲ ಹೋಗಿದ್ರು ಅಂತ.
ಆ ದಾರಿಯಲ್ಲೆಲ್ಲ ಅಯ್ಯೋ, ಗೊತ್ತಾಗ್ಲಿಲ್ಲ ನನಗೆ.
ನಿಂಗೆ ಅಂತ ನಂಗೂ ಹೋದ್ಮೇಲೆ ಗೊತ್ತಾದ್ದಲ್ಲ, ನಿಂಗಾರು ಈಗ ನಾ ಹೇಳಿದ್ಮೇಲಾರು ಗೊತ್ತಾಯ್ತು, ನಂಗೆ ಅವ್ರು ಹೋದ್ಮೇಲೆ ಗೊತ್ತಾದ್ದು.
ಹೌದಾ? ನಿಮಗೆ ಹೌದಲ್ಲ?
ಪಾಪ ಮಾಣಿ ಹೇಳ್ತಾ ಇದ್ದ, ಎಲ್ಲೋದ್ರು ಎಲ್ಲೋದ್ರು ಅಮ್ಮ ಕೇಳ್ತಾ ಏನು ಅಂತ ಹೇಳುದೆ.
ಏನಾಯ್ತು ಭಟ್ರೆ? ಆ
ಇವಳಿಗಿಂತ ಮೊದಲು ಎರಡು ಹೆಂಡ್ರಿದ್ರೆ, ಒಬ್ಬರಲ್ಲ ಇಬ್ರು, ಎರಡು ಜನ ಎರಡು ಜನ
ಒಬ್ರಲ್ಲ, ಹಾಗಾದ್ರೆ ಇವರು ನಿಮ್ಮ ಮೂರನೇ ಮಡದಿ.
ಮೂರನೇ ಮಾಡತ್ತೆ.
ಹ್ಮ್
ಎಷ್ಟು ಯೋಗ ಉಂಟು ಏನೋ ನಂಗೂ ಗೊತ್ತಿಲ್ಲ ಇನ್ನು.
ಆ ಹ್ಮ್
ಅಂದರೆ ಪ್ರಾಯಕ್ಕೆ ಬಂದ ನನಗೆ ಅಪ್ಪ ಅಮ್ಮ ಒಂದು ಹೆಣ್ಣನ್ನು ತೋರಿಸಿ ಮದುವೆ ಮಾಡಿಸಿದ್ರು.
ಹೌದಾ?
ಮದುವೆ ಆದ ನಮ್ದು ಒಳ್ಳೆ ರೀತಿ ಸಂಸಾರ ಸಾಗ್ತಾ ಇತ್ತು.
ಆಹಾ
ಒಂದಿನ ಅವಳು ಊಟ ಮಾಡುವಾಗ ಅವಳ ಗಂಟಲಲ್ಲಿ ಅನ್ನ ಸಿಕ್ಕೋಯ್ತು.
ಆ ಹಾ ಆಮೇಲೆ
ಏನು ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ.
ಸರಿ.
ತೆಗೆದು ನಾನೊಂದು ಗುದ್ದಿದೆ, ಗುದ್ದಿದ್ದೆ ಗುದ್ದಿದ್ದು, ಅನ್ನ ಕೆಳಗೋಯ್ತು, ಪ್ರಾಣ ಮ್ಯಾಲ್ ಹೋಯ್ತು.
ಹಾ ಹಾ ಆಗ್ಲಿ, ಒಳ್ಳೇದಾಗ್ಲಿ. ಅಂದ್ರೆ ನಿಮ್ ನಿಮ್ಮಿಂದಲೇ ಅವರ ಪ್ರಾಣವನ್ನು ಹೋಯಿತು.
ನಾ ಯಾರು ಹೇಳಿದ್ದು?
ಆ
ನಾ ಪ್ರಾಣ ಹೋಗ್ಲಿ ಅಂತ ಗುದ್ದಿದ್ದಲ್ಲ, ಅನ್ನ ಹೋಗ್ಲಿ ಅಂತ ಗುದ್ದಿದ್ದು ನಾನು.
ಆ
ಪ್ರಾಣ ಹೋಗ್ತದೆ ಅಂತ ನಂಗೆಂತ ಗೊತ್ತುಂಟು.
ಹೀಗಾಯ್ತು.
ಭಾಳ ಬೇಸರ ಆಯ್ತೆ.
ಅಚಾತುರ್ಯ ಬಿಡಿ.
ಹೌದೌದು, ಭಾಳ ಬೇಸರ ಆಯ್ತು.
ಹ್ಮ್. ಆ.
ಬೇಸರದಲ್ಲಿ ನಾನಿದ್ದೆ, ಬೇಡ ಇನ್ನು ಮದುವೆ ಬೇಡ, ಏನೂ ಬೇಡ ಅನ್ನೋ ತಲೆ ಬಿಸಿಲಿದ್ದೆ.
ಆ. ಆ ಮೋಹದ ಮಡದಿ ಇರಬೇಕು.
ಹೌದೌದು.
ಹ್ಮ್.
ಆಗ ಪಾಪ ಊರಿನವರೆಲ್ಲ ಬಂದು ಒತ್ತಾಯ ಮಾಡ್ಲಿಕ್ಕೆ ಶುರು ಮಾಡಿದ್ರು.
ಏನೆಂದು?
ಭಟ್ರೆ ನೀವು ಹೀಗೆ ಇರೋದಲ್ಲ, ನೀವೊಂದು ಮದುವೆ ಆಗಿ, ನೀವು ಆಗಿ ಆಗಿ ಅಂತ ಹೇಳಿದ್ರು.
ಆ. ಒತ್ತಾಯ ಮಾಡಿದ್ರೆ?
ಹೌದು, ಅವರೆಲ್ಲ ಹೇಳಿದ್ರು ಅಂತ ನಾನು ಮತ್ತೊಂದು ಆದೆ.
ಹಾ. ಊರಿನವರ ಒತ್ತಾಯದ ಮೇರೆಗೆ
ಹಾಂ, ಮತ್ತು ಊರಿನವರೇ ಗ ಅದೇ ಅವರ ಅವರ ಒತ್ತಾಯದ ಮೇರೆಗೆ ಮತ್ತೊಂದು ಮದುವೆ ಆದೆ.
ಅದೇ ಇನ್ನೊಂದು ಮದುವೆ ಆದೆ.
ಅದೇ ಒಳ್ಳೆ ರೀತಿ ಸಂಸಾರ ಸಾಗ್ತಾ ಇತ್ತು.
ಆ. ಆಗಲಿ.
ಹೌದು, ನನಗೂ ಪುರ್ಸೊತ್ತಿಲ್ಲ. ಒಂದು ಕಡೆ ದೇವಸ್ಥಾನ, ಮತ್ತೊಂದು ಕಡೆ ಶಿಶುವರ್ಗ, ಇದು ಕಾರ್ಯಕ್ರಮ ಕಡೆ ಹೋಗಬೇಕು.
ಹ್ಮ್.
ಅವಳು ಒಂದು ದಿನ ತವ್ರ ಮನೆಗೆ ಹೋಗಿ ಬರ್ತೇನೆ ಅಂತ ಹೇಳಿದ್ಲು.
ಹಾ.
ನನಗೂ ಜೊತೆಗೆ ಹೋಗುವಾಗಿಲ್ಲ, ಪುರ್ಸೊತ್ತಿಲ್ಲ, ಕಾರ್ಯಕ್ರಮ.
ಆ. ಒತ್ತಡ.
ಆಯಿತು ಹೋಗ್ಬಾ, ಯಾವಾಗ ಬರ್ತೆ ಕೇಳಿದೆ.
ಆ.
ನಾಲ್ಕು ದಿನಕ್ಕೆ ಬರ್ತೇನೆ ಅಂತ ತಾಯಿ ಮನೆಗೆ ಹೋದ್ಲು ಹೆಂಡತಿ.
ಹಾ.
ಎಂಟು ದಿನ ಆಯಿತು, ಹೋದ ಹೆಂಡತಿ ಸುದ್ದಿಯೇ ಇಲ್ಲ.
ಆ. ಓಹೋ.
ನಂಗೆ ಕೇಳಿ ಹೋಗುವ ಅಂದ್ರೆ ನಂಗೆ ಪುರ್ಸೊತ್ತಿಲ್ಲ.
ಸಮಯ ಇಲ್ಲ.
ಹದಿನೈದು ದಿನ ಆಯಿತು, ಹೋದ ಹೆಂಡತಿ ಸುದ್ದಿಯೇ ಇಲ್ಲ, ಪುರ್ಸೊತ್ತಿಲ್ಲ.
ಆ. ನಿಮ್ಗೆ ಹೋಗುವ ಅಂದ್ರೆ ಅಯ್ಯೋ.
ಒಂದು ತಿಂಗಳಾಯ್ತು, ಹೋದ ಹೆಂಡತಿ ಸುದ್ದಿಯೇ ಇಲ್ಲ, ಪುರ್ಸೊತ್ತಿಲ್ಲ.
ಆ. ನಿಮ್ಗೆ ಹೋಗುವ ಅಂದ್ರೆ ಅಯ್ಯೋ.
ಎಂತ ಮಾಡುದು ಅನ್ನೋ ತಲೆ ಬಿಸಿಲಿದ್ದೆ.
ಹ್ಮ್.
ಇವಳನ್ನು ಕಳಿಸ್ಕೊಡುವ ಅಂದ್ರೆ ಇವಳನ್ನ ಅವಾಗ ಮದುವೆ ಆಗಲಿಲ್ಲ ನಾ ಇನ್ನುವ.
ಹೌದು.
ಆವಾಗ ಇನ್ನು ನನ್ನ ಹೆಂಡತಿ ಮನೆ ಗೊತ್ತಿರುವುದು ಯಾರಿಗೆ? ಮಾವನ ಮನೆ.
ಆ, ಯಾರಿಗೆ?
ನನ್ನ ಮದುವೆಗೆ ವಾದ್ಯ ಬಾರ್ಸ್ಲಿಕ್ಕೆ ಬಂದಿದ್ರಲ್ಲ, ಅವ್ರಿಗೆ ಗೊತ್ತುಂಟು ಅಂತ ಅವ್ರನ್ನ ಕಳಿಸ್ಕೊಟ್ಟೆ.
ಹಾ ಹಾ. ಹೌದಾ?
ಆದಷ್ಟು ಎರಡು ದಿನದೊಳಗೆ ಬರ್ತೇವೆ ಅಂತ ಹೇಳೋದು.
ಆ.
ನಾಲ್ಕು ದಿನ ಆಯಿತು, ನೋಡ್ಲಿಕ್ಕೆ ಹೋದ ಇವರೂ ಇಲ್ಲ, ಹೆಂಡತಿಯೂ ಇಲ್ಲ.
ಆ.